ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Prashant S Naganuri. Public network ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು. ಕ್ಷೇತ್ರದ ಎಮ್ ಎಲ್ ಎ ಅವರು ನಿಖಿಲ್ ಕತ್ತಿಯವರು ಹುಕ್ಕೇರಿ ಕ್ಷೇತ್ರದ ತುಂಬ ಗ್ರಾಮದ ಕುಂದುಕೊರತೆಗಳ ಸಭೆಯಲ್ಲಿ ಭಾಗ್ ಭಾಗಿಯಾಗ್ತಾ ಇದ್ದಾರೆ. ಹಾಗಾದರೆ ಇಂದು ಶಿರ್ಗಾಂವ್ ಗ್ರಾಮದಲ್ಲಿ ಕುಂದುಕೊರತೆಗಳ ಸಭೆಯಲ್ಲಿ ಭಾಗಿಯಾಗಿ ಸಾರ್ವಜನಿಕರಿಗೆ ಸ್ಪಂದನೆ ನೀಡಿರುವಂಥದ್ದು, ಆ ಒಂದು ಕಾಮಗಾರಿಗಳನ್ನು ಯಾವುದೇ ಸಮಸ್ಯೆಗಳಿದ್ದರೆ ನೇರವಾಗಿ ನನ್ನನ್ನು ಸಂಪರ್ಕಿಸಿ, ಅಧಿಕಾರಿಗಳನ್ನು ಸಂಪರ್ಕಿಸಿ, ನಿಮ್ಮ ಎಲ್ಲ ಕೆಲಸಗಳನ್ನು ನಾನು ಮಾಡಿಕೊಡ್ತೇನೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿರುವಂಥದ್ದು. ಹಾಗಾದರೆ ಯಾವ್ಯಾವ ಕೆಲಸಗಳನ್ನು ಮಾಡಿದರು, ಆ ಒಂದು ಸಮಾಜದ ಕುಂದುಕೊರತೆಗಳನ್ನು ಯಾವ ರೀತಿ ಅವರು ಆಲಿಸಿದರು ಅನ್ನೋದನ್ನು ಒಂದು ವರದಿ ಇದೆ, ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದೀಗ ತಾನೇ ನಮ್ಮ ಗ್ರಾಮದ ಕುಂದುಕೊರತೆಗಳ ಸಭೆಗೆ ಆಗಮಿಸಿರುವಂಥ ನಮ್ಮ ನೆಚ್ಚಿನ ನಾಯಕರು, ಭಾಗದ ಶಾಸಕರು ಸನ್ಮಾನಿತರಾದ ನಿಖಿಲನ ಕತ್ತಿಯವರನ್ನ ನಮ್ಮ ಗ್ರಾಮದ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ, ಈ ಒಂದು ಕುಂದುಕೊರತೆ ಸಭೆಗೆ ಆಗಮಿಸಿದ್ದಾರೆ. ಶಾರ್ಟ್ ಟೈಮ್ ಇರೋದ್ರಿಂದ ಎಲ್ಲರನ್ನೂ ಒಟ್ಟುಗೂಡಿಸಿ ಈ ಸಭೆಯ ಮೂಲಕ ಎಲ್ಲ ಅಧಿಕಾರಿ ವರ್ಗದವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಜೊತೆಗೆ ನಮ್ಮ P K P S number one ಹಾಗೂ ಎರಡು ಸೊಸೈಟಿಗಳ ಪರವಾಗಿ, ತಮ್ಮ ಗ್ರಾಮದ ಪರವಾಗಿ ಸನ್ಮಾನಿತರಾದ ನಿಖಿಲನ ಕತ್ತಿಯವರನ್ನ ಸತ್ಕಾರ ಸತ್ಕಾರ ಮಾಡ್ತಾ ಇದ್ದೀವಿ. ಏನಾದರೂ ಎಲ್ಲ ಸಮಸ್ಯೆಗಳು ಏನು ನಿಮ್ಮ ಸಮಸ್ಯೆಗಳದಾವಲ್ಲ, ತಾಲೂಕಿನ ಎಲ್ಲ ವರ್ಗದ ಅಧಿಕಾರಿಗಳು ಕೂಡ ಈ ಒಂದು ವೇದಿಕೆಯ ಮೇಲೆ ಇದ್ದಾರೆ. ತಮ್ಮ ಸಮಸ್ಯೆಗಳು ಏನೇ ಇದ್ರೂ ತಾವು ಒಬ್ಬೊಬ್ಬರಾಗಿ ನಿಧಾನವಾಗಿ ಸಮಾನದಿಂದ ಆ ಒಂದು ಕ್ವಶನ್ಸ್ ಕೇಳಿ ಅವರಿಂದ ಉತ್ತರವನ್ನು ಪಡಿಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಸಾವ್ಕಾರ ಎಲ್ಲ ಸ್ಟಾಂಪ್ ಮ್ಯಾಗ ಸಹಿ ಮಾಡಿ ಕೊಟ್ಟಿವ್ರಿ.
ಅದನ್ನ ಮಾಡ್ಬೇಕು. ಹೇಳೋದು ಹೇಳ್ಬೇಕು.
ಏ, ಅವ್ರು ಒಬ್ರು ಮತ್ತೆ ಗೆತ್ತಾರೆ.
ಅಂದ್ರೆ ಯಾರೇ ಫೋನ್ ಈಗ ಹೋದ ಸಲ ಎರಡು ಸಲ ಆಗಿತ್ತು ಸರ್ ಸಾವುಕಾರ. ಅದು ಒಂದ್ ಸ್ವಲ್ಪ ನನ್ನ ತಕರಾರು ಐತಿ, ನಿನ್ನ ತಕರಾರು ಐತಿ, ಫೋನ್ ಹಚ್ಚಿ ಹೇಳ್ತಾರೆ, ಸಾವುಕಾರ ಎಲ್ಲಿಗೆ ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಅಲ್ಲಿ ತಕರಾರ್
ಅಂದ್ರೆ ಸಾವುಕಾರ ಎಲ್ಲ ಎಲ್ಲಾ ತಾಲೂಕದಾಗ ಇಲ್ಲ ಇಲ್ಲ, ಎಲ್ಲಾ ತಾಲೂಕದಾಗ ಸಾವುಕಾರ ಈ ಈ ಹುಕ್ಕೇರಿ ತಾಲೂಕ್ ಬಗ್ಗೆ ಮಾತಾಡ್ತಾರೆ.
ಆ ತಕರಾರು ಬಂದು ಹೇಳುವಾರ ಸರ್, ಅಲ್ಲಿ ಬಂದು ನಿಮ್ ತಾಕ ನಾವೆಲ್ಲ ಕೂಡಿದವ್ ಹೇಳಂಗಿಲ್ಲ ಅವ್ರ. ಎಲ್ಲೆಲ್ಲ ಫೋನ್ ಹಚ್ತಾರೆ ನಿಮಗೆ
ಎಲ್ಲಾ ತೋಟ ಪೇಟಿ ರೋಡ್ ಎಲ್ಲ ಚಲೋ ಮಾಡಿದ್ರೆ ಸಾವುಕಾರ ಅಂತ.
ಹ್ಮ್
ಇದೊಂದು ಯಾಕೆ ಸರ್ ರೀ? ಅಂದ್ರೆ ನಿಮ್ಗೆ ನಿಮ್ಗೆ ಹೇಳಿ ಕೇಳಂಗಿಲ್ಲ ಅವ್ರು, ನಿಮ್ಮ ಮಾತು ಕೇಳಂಗಿಲ್ಲ.
ಕೇಳತಾರು.
ಅವ್ರು ಫೋನ್ ಹಚ್ಚೋದಕ್ಕೆ ಪೆಂಡಿಂಗ್ ಇಡ್ತಾರೆ.
ಈಗ ಈಗ ತಕರಾರು ಮಾಡ್ರ ಮತ್ತೆ ಏನ್ ಮಾಡಕ್ ಬರ್ತೈತಿ?
ಅದು ಸಾವುಕಾರ ನಿಮ್ ನಿಮ್ಗೆ ಹೇಳಿ ನಿಮ್ಗೆ ಹೇಳಿ
ಸರ್? ಬಾಂಡ್ ಸಹಿ ಮಾಡ್ಕೊಂಡಾರ ಎಲ್ಲಾರು ಅವ್ರ ಸರ್, ಬಾಂಡ್ ಸಹಿ ಮಾಡ್ಕೊಂಡಾರ ಎಲ್ಲಾರು ಬಾಂಡ್ ಹೋಗಾರ ಸರ್.
ಅದು ಲಾಸ್ಟ್ ಏನ್ ತಕರಾರು ಆಯ್ತಾ ಅಲ್ಲಿ ತಕ ಮಾಡಿ.
ಹ್ಮ್
ಆಯ್ತು, ಮುಂದೆ ಅಂತ ಮುಂದೆ ಮಾಡ್ಬಿಡ್ತಾರೆ, ಕಾನೂನು ಐತೆ ಅವ್ರು.
ಆ ಆಯ್ತು ಆಯ್ತು, ಅಷ್ಟ ಮಾಡು.
ಮುಂದೆ ಎಲ್ಲಿ ತಕ?
ಆಯ್ತು, ಮುಂದೆ ಕಾನೂನು
ಅಂತ ಅವ್ರು ಹೇಳ್ತಾರೆ, ಎಲ್ಲ
ಎಲ್ಲಿ ಹೋಗಿ ತಕರಾರು ಆಗಿ
ಐತೆ ಅವ್ರು.
ಮಾಡ್ಕೊತಾರೆ ಅಂದ್ರೆ ಮತ್ತೆ ಎಲ್ಲಾರು ಮುಂದೆ ಹಾಕೊಂಡು
ನಿಂತೈತಿಲ್ಲ, ಅಲ್ಲಿ ತಕ ಮಾಡಿಕೊಡ್ನು.
ನಮಗೆ ಕೆಲಸಕ್ಕ ನಮ್ಗೆಲ್ಲ ನೋಡ್ಕೋತಾರ.
ಮತ್ತೆ ನಿಮಗೆ ನೀರು ಯಾರಂದ್ರಿ ಎಲ್ಲ ಇದ್ರ ನಾ ಇದ್ರ ಮಾತು ಬೆಳಗಾವಿ ಜಿಲ್ಲೆ ಮಾತಾಡ್ತಿದ್ರಿ.
ಈಗ ನೋಡ್,
ಹುಕ್ಕೇರಿ ತೋಟ ಬಿಟ್ಟು ಎಲ್ಲ ಚಲೋ ಅದಾವು, ಇದೊಂದೇ ಯಾಕೆ ಉಳ್ದೈತಿ?
ಈಗ ಮಾತಾಡ್ನು, ಎಲ್ಲಾರು ಕರ್ಸ್ ಮಾತಾಡ್ನು, ರೋಡ್ ಎಲ್ಲಾರು ಒಪ್ಪಿಗೆ ಕೊಟ್ರ ಚಾಲು ಮಾಡ್ನು. ಯಾರಿಗೆ ಈಗ ಹೇಳ್ದಾಗ ಹಿರಿಯರು ಹೇಳ್ದಂಗ ಯಾರೇ ತಕರಾರು ಮಾಡ್ತಾರಲ್ಲ ಅಟ್ಟ ನಡು ಬಿಡ್ನು.
ಹಾ
ಏನು ಅಲ್ಲಿ ಮಟ್ಟ ಮಾಡ್ರಿ.
ಆ ಹುಡುಗ ಹುಡುಗಿನ ಹೋದ್ಸಲ ಹೊರಸಲ ಮೇಲೆ ಎತ್ಕೊಂಡಿದ್ದಾರೆ ಪಾಪ.
ಆ್ಯಕ್ಚುಲಿ ಸಾವುಕಾರ, ಆ್ಯಕ್ಚುಲಿ ನೀವು ಬಂದು ಯಾರು ಬೇಕಾದ್ರೆ ಕಳ್ಸಿ ಮೊದಲು ಅದು ರೋಡ್ ನೋಡ್ರಿ, ಅದು ನೋಡ್ರಿ, ಅದು ಬರೋಬ್ಬರ ಐತೈತ್ರಿ. ನಮ್ಗೆ
ಒಟ್ಟ ಹಾಗೆ ಬೇಡ ಈಗ.
ನಿಮ್ಗೆ ಒಟ್ಟ ಮಾಡಕ್ ಬರ ಇಲ್ಲ ಅಂದ್ರೆ ಸಾವುಕಾರ ಒಟ್ಟ ಇದ್ರ ಸ್ಕೀಮ್ ಕೊಡ ಇಲ್ಲ ಅಂದ್ರೆ ಅದನ್ನು ಓಪನ್ ಆಗಿ ಹೇಳಿ.
ಅದೇ ಒಟ್ಟ ಬೇಡ ಬಂದು, ಯಾಕಂದ್ರೆ ಸಾವುಕಾರ ಮಾಡಿದ್ರೆ ನಮ್ಮ ರೋಡ್.
ವ್ಯಾಪಾರ ಚವಲ ಸರ್.
ಮಾಡಿಸೋನು.
ಕೊಡಕೋಟೆ ರಸ್ತೆಯಿಂದ ಕೊಡಬೇಕು ರಸ್ತೆ,
ಈಗ ಒಂದಾದ್ರ ಅಲ್ಲಿ ಮೆಟ್ಲಿಂಗ್ ಮಾಡುವ ಈ ವ್ಯವಸ್ಥೆ ಮಾಡ್ತಾರ.
ಕೊಡಬೇಕು ರಸ್ತೆವರೆಗೆ
ಆಮೇಲೆ ಡಾಂಬ್ರೀಕರಣ ಅಪ್ರೂವಲ್ ಸಿಕ್ಮೇಲೆ ಡಾಂಬ್ರೀಕರಣ ಮಾಡ್ನು. ಈಗ ಮೆಟ್ಲಿಂಗ್ ಮಾಡ್ತಾರ,
ಸರ್. ಮೆಟ್ಲಿಂಗ್ ಅಲ್ಲಿ ಮಾಡ್ಕೊಡಿ ಸರ್, ಸಾಕು ನಮಗೆ.
ಮಾಡ್ಸೋನು, ಅದನ್ನ ಮಾಡ್ಕೊಡ್ತೀನಿ. ಅದ ಏನ್ ಸಿ ಬಿ ಸಿ ಕೆನಾಲ್ ದಂಡಿಗೆ ಹೋಗುವಂತ ರೋಡ್ ಇತ್ತು, ಅದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರುವಂತ ರೋಡ್. ತಂದೆಯವ್ರ ಟೈಮ್ದಾಗೂ ಪೂಜೆ ಆಗಿತ್ತ ರಸ್ತೆ. ಆ ರಸ್ತೆ ನಿಂತಿದ ಕಾರಣ ಅಂದ್ರೆ ಈ ಸರ್ಕಾರ ಬಂದ ಕೂಡಲೇ ಹಿಂದಾಗಿದ್ದೆಲ್ಲ ಅಪ್ರೂವಲ್ ಕ್ಯಾನ್ಸಲ್ ಆದವು. ಅದಕ್ಕೆ ಕೆಲಸ ನಿಂತೈತಿ. ಖರೆ ನಾವೆಲ್ಲರೂ ಏನು ಒಪ್ಪಿಗೆ ಕೊಟ್ಟಿದ್ದೀರಿ, ಈಗ ಡಾಂಬ್ರೀಕರಣ ಬೇಡ, ಬರೇ ಇದು ಮೆಟ್ಲಿಂಗ್ರೆ ಮಾಡಿಕೊಡ್ರಿ ಅಂತ ಹೇಳಿ ಮೆಟ್ಲಿಂಗ್ ಮಾಡೋ ಕೆಲಸ ಇಮ್ಮಿಡಿಯೇಟ್ ಆಗಿ ಮಾಡಿಸೋ ಕೆಲಸ ಮಾಡ್ತೀನಿ. ಅದಲ್ಲ ಒಂದು ನಮ್ಮ ಬೈಲು ಹನುಮಾನ್ ಗುಡಿ ಹತ್ರ ಒಂಬತ್ನೂರು ಮೀಟರ್ ರಸ್ತೆ ಒಂದು ಹೇಳ್ರಿ, ಇದೆ ಅದೇನೋ ಗುಡಿ ಕಟ್ಟಡ ಸಲುವಾಗಿ ಭಾಳ ಅಡಚಣೆ ಆಗತ್ತ, ಅದು ಒಂದು ಮಗ್ದು ಈ ಎಮ್ ಎಲ್ ಎ ಫಂಡ್ದಾಗ ಬರುವ ಎಮ್ ಎಲ್ ಎ ಫಂಡ್ದಾಗ ಆದ ಇದ ಕಂಪಲ್ಸರಿ ಹಾಕೋಬೇಕ್ರಿ. ಇವು ಎರಡು ಕೆಲಸ ಇಮ್ಮಿಡಿಯೇಟ್ ಹಾಕಿ ಕೆಲಸ ಅಪ್ರೂವ್ ಅಪ್ರೂವಲ್ ಕೊಟ್ಟು ಕೆಲಸ ಚಾಲೂ ಮಾಡ್ನು ಅಂತ ಹೇಳಿ ಹೋದ ಗ್ರಾಮ ಸಭೆಗೆ ನಾ ಬಂದಾಗ ಗುಡಿಗಳಿಗೆ ತಾವು ಅನುದಾನ ಕೇಳಿದ್ರಿ. ಆ ನಿಟ್ಟಿನಲ್ಲಿ ಮೊನ್ನೆ ನಮ್ಮ ಸಿ ಎಂ ಅನುದಾನ ಅಡಿಯಲ್ಲಿ ಶಿರಗಾಂವ್ ಗ್ರಾಮಕ್ಕೆ ಬಿ ಬ- ಬೀರೇಶ್ವರ್ ಗುಡಿಗೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಅದಲ್ಲದೆ ಬ- ಬಸವೇಶ್ವರ್ ಗುಡಿಗೆ ಮೂರು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದೀನಿ. ಅದಲ್ಲದೆ ನನ್ನ ಎಮ್ ಎಲ್ ಎ ಫಂಡ್ದಾಗ ಬೈಲ್ ಹನುಮಾನ್ ಗುಡಿಗೆ ಅದಕ್ಕೂ ಕೂಡ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಅದಲ್ಲದೆ ನಮ್ಮ ಸಾಲಿಗೆ ಪೇವರ್ ಸಲುವಾಗಿ ಮೂರುವರೆ ಲಕ್ಷ ರೂಪಾಯಿ ನನ್ನ ಎಮ್ ಎಲ್ ಎ ಫಂಡ್ದಾಗ ಈಗಾಗಲೇ ಮಂಜೂರಾತಿ ಕೊಟ್ಟೇನೆ. ಮತ್ತೆ ಯಾವುದೇ ಕೆಲಸ ಕಾರ್ಯಗಳು ಇದ್ರೆ ತಾವು ನೇರಾಗಿ ಬಂದು ನನ್ನ ಕಡೆ ಆಗಲಿ ಅಧಿಕಾರಿಗಳ ಜೊತೆ ನೇರವಾಗಿ ಬಂದು ಕೆಲಸ ಕಾರ್ಯಗಳು ಮಾಡ್ಕೋರಿ. ಯಾಕಂದ್ರೆ ಸಮಸ್ಯೆಗಳಂತೂ ಅದಾವು. ಈ ಸರ್ಕಾರ ಗ್ಯಾರಂಟಿದಾಗ ಸತ್ತಿದಂತ ಸರ್ಕಾರ ನಿಮ್ಗೆಲ್ಲ ಗೊತ್ತೈತಿ. ದಿವಸ ನ್ಯೂಸ್ ನೋಡತ್ತೀರಿ, ಪ್ರಶಾಂತ್ ಒಂದ್ ದಿವಸ ತೋರ್ಸತಾನ. ಅದಕ್ಕೆ ನಾವು ನೀವು ಕೂಡಿ ಸಮಾಧಾನಲೆ, ಯಾಕಂದ್ರೆ ಕ್ಷೇತ್ರದಾಗ ಎಪ್ಪತ್ತೆರಡು ಹಳ್ಳಿ ಬರ್ತಾವ. ತಮಗೆಲ್ಲರಿಗೂ ಶಿರ್ಗಾಂವ್ ಒಂದು, ನನಗೆ ಎಪ್ಪತ್ತೆರಡು ಹಳ್ಳಿ, ಎರಡು ಸಿಟಿ. ಅದಕ್ಕೆ ಬರುವ ಎರಡು ಕೋಟಿ ಅನುದಾನದಾಗ ಹಂಚ್ಕೊಂಡು ನಾವು ನೀವೆಲ್ಲರೂ ಗ್ರಾಮ ಸುಧಾರಣೆ ಕೆಲಸ ಮಾಡ್ನು, ವಿಕಾಸ ಕೆಲಸ ಮಾಡ್ನು. ಇಲ್ಲಿ ಬಂದು ತಮ್ಮ ಕುಂದುಕೊರತೆಗಳನ್ನು ಗ್ರಾಮ ವಿಕಾಸದಲ್ಲಿ ಆಗ್ಬೇಕಂತ ಕೆಲಸಗಳನ್ನ ತಾವೆಲ್ಲರೂ ಮಾ- ಸುದೀರ್ಘವಾಗಿ ಚರ್ಚೆ ಮಾಡಿದ್ರಿ. ಅದಕ್ಕೆ ತಮ್ಮೆಲ್ಲರೂ ರಸ್ತೆ ಒಂದು ಹಾಕೈತಿ ಮೂರು ಕೋಟಿ ರೂಪಾಯಿ ವಾಯ ಶಿರ್ಗಾಂವ್ ಹೋಗ್ತೈತಿ. ಅದಕ್ಕೆ ಇದು ಒಂದು ಹೇಳೋದಿತ್ತು, ಅದೊಂದು ಹೇಳ್ಬೇಕಾಗಿತ್ತು. ಮೂರು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿ ಈಗಾಗಲೇ ಚಾಲೂ ಆಗ್ತದೆ.
ಗ್ರಾಮದ ಕುಂದುಕೊರತೆಗಳನ್ನ ಬಗ್ಗೆ ಸನ್ಮಾನಿತರಾದ ನಮ್ಮ ಭಾಗದ ಶಾಸಕರು ಹೇಳಿದಾರೆ. ಜೊತೆಗೆ ತಮ್ಮ ಮತ್ತೆ ಯಾವುದೇ ಸಮಸ್ಯೆಗಳಿದ್ರು ಅಧಿಕಾರಿಗಳು ಭೇಟಿಯಾಗ್ರಿ, ತಮಗೂ ಭೇಟಿಯಾಗ್ರಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಹಚ್ಚಿ ಹೇಳೋದ್ರ ಮೂಲಕ ಕೆಲಸಗಳನ್ನು ಮಾಡ್ಕೊಡ್ರಿ. ಈಗ ಮಾಡಿದಂಥ ಎಲ್ಲ ಕೆಲಸಗಳ ಬಗ್ಗೆನೂ ತಾವು ಅಧಿಕಾರಿಗಳ ಮೂಲಕ ಮಾಡ್ಕೊಂಡಿದ್ದೀರಿ. ಇನ್ನು ಮುಂದೆ ಬರುವಂಥ ಎಲ್ಲ ಕೆಲಸಗಳನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ವಿಶ್ವಾಸಪೂರ್ವಕವಾಗಿ ಈ ಗ್ರಾಮವನ್ನು ಉದ್ದೇಶಿಸಿ ಮಾತಾಡಿದಂಥ ಎಮ್ ಎಲ್ ಎ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.